ಹಾಯ್, ಹಲೋ, ನಮಸ್ಕಾರ. Welcome to my channel. No extra ನೇರ ನಂತರ ಕೊನೆವರೆಗೂ ನೋಡಿ ಪ್ಲೀಸ್. ಇವತ್ತು ನಾನು ಈ ವಿಡಿಯೋದಲ್ಲಿ ಆಲೂಗೆಡ್ಡೆ ಹಪ್ಪಳ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಲೈಟಾಗೂ ಇರುತ್ತೆ. ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂದರೆ ಬಾಯಲ್ಲಿಟ್ಟರು ಕರ್ಗೋಗುತ್ತೆ, ಆ ಥರ ಬರುತ್ತೆ ಇದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು, ಏನು ಬೇಕು ಅಂತ ನೋಡೋಣ. ಇದಕ್ಕೆ ನಾನು ಫಸ್ಟ್ ಇಲ್ಲಿ 4ರಿಂದ 5 ಆಲೂಗೆಡ್ಡೆನ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಟಿದ್ದೀನಿ, ಅದು ಕಪ್ಪಾಗಬಾರ್ದು ಅಂತ. ಅದನ್ನು ಈಗ ಆಲೂಗೆಡ್ಡೆನ ಒಂದು ಮೀಡಿಯಮ್ ಸೈಜಾಗಿ ಹೆಚ್ಕೊಳ್ಳೋಣ, ಪೀಸಸ್ ಆಗಿ, ರುಬ್ಬಕ್ಕೆ ಈಸಿ ಆಗಲಿ ಅಂತ. ವಿಡಿಯೋದಲ್ಲಿ ತೋರಿಸೋ ಥರ ಮೀಡಿಯಮ್ ಸೈಜಾಗಿ ಹೆಚ್ಕೊಳ್ಳಿ ಎಲ್ಲ ಆಲೂಗೆಡ್ಡೆನೂ. ಹೆಚ್ಕೊಂಡಿದ್ನು ಇದನ್ನು ಎಲ್ಲನೂ ತೆಗೆದು ಮತ್ತೆ ನೀರಿಗೆ ಹಾಕಿ, ಕಪ್ಪಾಗಬಾರ್ದು ಅಂತ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈಗ ಫಸ್ಟ್ ನೋಡಿ, ಇಲ್ಲಿ ಕ್ಲೌಡಿ ಆಗಿದೆ, ನೀರು ಅಷ್ಟು ಕ್ಲಿಯರ್ ಆಗಿಲ್ಲ. ಫುಲ್ಲು ಕ್ಲಿಯರ್ ಆಗುವಷ್ಟು ನೀರು ಚೆನ್ನಾಗಿ ಆಲೂಗಡ್ಡೆನ ವಾಶ್ ಮಾಡ್ಕೋಬೇಕು. ಈಗ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ನೀರು. ಇಷ್ಟು ಕ್ಲಿಯರ್ ಆಗೋ ತನಕ ಆಲೂಗಡ್ಡೆನ ಚೆನ್ನಾಗಿ ವಾಶ್ ಮಾಡಬೇಕು. ಈಗ ವಾಶ್ ಮಾಡಿದ್ನ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ನೀರು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡು ಇದನ್ನು ಸ್ಟ್ರೈನ್ ಮಾಡ್ಕೋಬೇಕು, ನಾವು ಶೋಧಿಸ್ಕೋಬೇಕು. ಒಂದು ಸಣ್ಣ ಸಣ್ಣ ಪೀಸ್ ಏನಾದ್ರು ರುಬ್ಬಿಲ್ಲದೆ ಇದ್ದರೆ ಅದನ್ನು ತೆಗೆದು ಹಾಕ್ಬಿಡ್ಬೋದು. ಹಪ್ಪಳ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಶೋಧಿಸ್ಕೊಳ್ಳಿ ಈ ಥರ. ಆ ಪೀಸಸ್ ಏನಿದೆ ಅದನ್ನು ರಿಮೂವ್ ಮಾಡಿ, ಇಲ್ಲ ಮತ್ತೆ ರುಬ್ಬಿ ಇನ್ನೊಂದು ಸಲ ಸ್ಟ್ರೈನ್ ಮಾಡಿ ಹಾಕೋಬೋದು ನೀವು ಇವನ್ನೆಲ್ಲ ತೆಗೆದಿಟ್ಟು. ಹೀಗೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗೆಡ್ಡೆನೆಲ್ಲನೂ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಹಪ್ಪಳ ಮಾಡೋಕ್ಕೆ ನಾವು ಇದನ್ನು ಒಂದು ಅಳತೆಯಲ್ಲಿ ಮಾಡಬೇಕು. ಸೊ ಅದಕ್ಕೆ ಇದನ್ನು ಒಂದು ಗ್ಲಾಸ್ ಮೆಷರ್ಮೆಂಟಲ್ಲಿ ತೊಗೋತಾ ಇದ್ದೀನಿ. ನಾವೇನು ರುಬ್ಬಿಟ್ಟಿದ್ದೀನಿ ಅದನ್ನು ಒಂದು ಗ್ಲಾಸು, ನೀವು ಯಾವ್ದಾದ್ರು ಗ್ಲಾಸಿಗೆ ಅಳತೆ ಇಟ್ಕೊಂಡು ಆ ಗ್ಲಾಸಲ್ಲಿ ಮಾಡಿ. ಈಗ ನಾನಿಲ್ಲಿ ಒಂದು ದಪ್ಪ ಪಾತ್ರೆಗೆ 2 ಗ್ಲಾಸಷ್ಟು ನಾನು ರುಬ್ಬಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ 4 ಲೋಟ ಅದೇ ಗ್ಲಾಸಲ್ಲಿ ನೀರನ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಹಾಗೆ ಒಂದು 1/4 ಕಪ್ಪಷ್ಟು ಸೀಮೆ ಅಕ್ಕಿನ ಚೆನ್ನಾಗಿ ಪುಡಿ ಮಾಡ್ಕೊಂಡು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೆ ಒಂದು 1 ಅವರ್ ಮುಂಚೆ. ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಪುಡಿ ಮಾಡಿಕೊಂಡು ನೆನೆಸಿಟ್ರೆ ಬೇಗ ನೆನೆಯುತ್ತೆ ಸ್ವಲ್ಪ, ಅದಕ್ಕೆ ಪುಡಿ ಮಾಡ್ಕೊಂಡು ನೆನೆಸಿಡಿ. ಅದನ್ನು ಹಾಕ್ತಾಯಿದ್ದೀನಿ ಇದರೊಳಗೆ.
ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಅದು ಕುದಿಯೋಕ್ಕೆ ಬಿಡಿ. ಇಲ್ಲಿ ನನಗೆ ಇನ್ನೂ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ಇನ್ನೂ ಒಂದು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ಇದೆಲ್ಲನೂ ನಾನು ಒಂದೇ ಲೋಟದ ಅಳತೆಯಲ್ಲಿ ಮಾಡ್ತಾಯಿರೋದು. ನಾವು ಮೊದಲು ಏನು ಲೋಟ ಹಾಕೋದು ಅದೇ ಲೋಟದಲ್ಲೇ ಅಳತೆ ಇಟ್ಕೊಂಡು ಎಲ್ಲನೂ ಮಾಡಬೇಕು ನೀವು. ಅದು ಬಿಸಿ ಒಂದು ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ನೀವು ಬೇಕಾಗಿರೋ ಇಷ್ಟವಾದ ಮಸಾಲೆಗಳು ಹಾಕ್ಕೋಬೋದು. ನಾನಿಲ್ಲಿ ಎಳ್ಳು, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಪುಡಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಟ್ರಾನ್ಸ್ಪರೆಂಟ್ ಆಗಬೇಕು ಅಂದರೆ ಬರೀ ಎಳ್ಳು, ಜೀರಿಗೆ ಆ ಥರ ಹಾಕ್ಕೊಂಡು ಮಾಡ್ಬೋದು. ಹಾಗೆ ಹಿಂಗು ಕೂಡ ಹಾಕ್ತಾಯಿದ್ದೀನಿ. ಈಗ ನಾವು ಕುದಿಯೋಕ್ಕಿಟ್ಟಿದ್ದ ಹಿಟ್ಟಿಗೆ ಏನೇನು ಮಸಾಲೆ ಇಟ್ಕೊಂಡಿದ್ವಿ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಎಳ್ಳು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಿಂಗು ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ. ಚೆನ್ನಾಗಿ ಬಿಸಿ ಆಗಬೇಕು. ಕೈ ಆಡ್ತೇನೆ ರೀ, ಇಲ್ಲಾಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಕೈ ಆಡ್ತಾ ಮಿಕ್ಸ್ ಮಾಡ್ತಾನೆ ಇರಿ. ಇದೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಅದು ಬಿಸಿ ಆದಮೇಲೆ ಅದು ಒಂದು ಸ್ವಲ್ಪ ತಿಕ್ನೆಸ್ ಬರುತ್ತೆ. ಅದು ಆಗಿದೆ, ರೆಡಿ ಆಗಿದೆ ಹಿಟ್ಟು ಅನ್ನೋದು ಹೇಗೆ ಗೊತ್ತಾಗೋಕ್ಕೆ, ಒಂದು ಪ್ಲೇಟ್ ಮೇಲೆ ನೀವು ಹಿಟ್ಟು ಹಾಕಿದ್ರೆ ಅದು ನಿಧಾನಕ್ಕೆ ಹರಡ್ಕೊಂಡು ಬರಬೇಕು. ಆವಾಗ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ.
ಈಗ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಶೀಟಿಗೆ ಎಣ್ಣೆ ಸವರಿ ಅದನ್ನ ಹಪ್ಪಳ ಹಾಕಿ. ತುಂಬ ತೆಳುವಾಗಿ ಹರಡೋದೇನು ಬೇಡ, ಯಾಕೆಂದರೆ ಒಣಗಿದ ಮೇಲೆ ಇನ್ನೂ ತೆಳುವಾಗೋಗುತ್ತೆ ಹಪ್ಪಳ. ಸೊ ಮೀಡಿಯಮಾಗಿ ಒಂದು ಸ್ವಲ್ಪ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಅಷ್ಟೇ ಸಾಕು. ಈಗ ಹಪ್ಪಳ ಇದು 2ರಿಂದ 3 ದಿನ ಒಣಗಿದ ಮೇಲೆ ಇದು ರೆಡಿಯಾಗಿದೆ. ಇದು ಸ್ಟೋರ್ ಮಾಡಿ ಇಡೋಕ್ಕೂ ಒಳ್ಳೆಯದು. 2ರಿಂದ 3 ದಿನ ಒಣಗಿಸಿದ್ರೆ ಚೆನ್ನಾಗಿ ಬಿಸಿಲಲ್ಲಿ ಸ್ಟೋರ್ ಮಾಡಿಟ್ರೂ ಹಾಳಾಗಲ್ಲ. ಈಗ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಇದನ್ನು ಕರೆದು ತೋರಿಸ್ತಾ ಇದ್ದೀನಿ, ಹೇಗೆ ಹಗುರವಾಗಿ ಎಷ್ಟು ಕ್ರಿಸ್ಪಾಗಿ ಇದಾಗಿ ಬರುತ್ತೆ, ಅರಳ್ತಿದೆ ನೋಡಿ. ಇದು ಅಷ್ಟೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಬಾಯ್.